Hi friends, welcome back to Asha's Plants and Flowers YouTube channel. ಮೊದಲನೇದಾಗಿ ರಿಕ್ವೆಸ್ಟ್ ಬಂದು, ಯಾರಾದರೂ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರಿ, ವಿಡಿಯೋ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ, ಸ್ವಲ್ಪ ಏನಾದರೂ ಇನ್ಫಾರ್ಮೇಟಿವ್ ಅನಿಸಿದರೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಕಮೆಂಟ್ನ ಒಂದು ಸ್ವಲ್ಪ ಕಮೆಂಟ್ ಒಂದು ಏನು ಕೌಂಟ್ರ್ ಇರುತ್ತಲ್ಲ, ಅದನ್ನು ಸ್ವಲ್ಪ ಸ್ಲೈಡ್ ಮಾಡಿದ್ರೆ ಅಲ್ಲಿ ಹೈಪ್ ಅನ್ನುವಂಥ ಒಂದು ಬಟನ್ ಸಿಗುತ್ತೆ. ದಯವಿಟ್ಟು ಹೈಪ್ ಮಾಡಿ. ಇದರಿಂದ ಈ ಇನ್ಫಾರ್ಮೇಟಿವ್ ವಿಡಿಯೋ ಇನ್ನೂ ಹಲವಾರು ಪ್ಲಾಂಟ್ ಲವರ್ಸ್ಗೆ, ಗಾರ್ಡನಿಂಗ್ ಮಾಡ್ತಿರೋರಿಗೆ ಯೂಟ್ಯೂಬ್ ಅವ್ರು ಏನು ಮಾಡ್ತಾರೆ, ಸಜೆಸ್ಟ್ ಮಾಡ್ತಾರೆ. ಸೊ ಬನ್ನಿ ಆಗಿದ್ರೆ ವಿಡಿಯೋ ಶುರು ಮಾಡೋಣ. ತುಂಬ ಜನರ ಕಮೆಂಟ್ಸ್ ಬರ್ತಾ ಇದೆ, ಅಕ್ಕ ನಮ್ಮ ದಾಸವಾಳ ಗಿಡದಲ್ಲಿ ಚೆನ್ನಾಗಿ ಹೂಗಳು ಬರ್ತಾ ಇಲ್ಲ, ಮೊಗ್ಗುಗಳಾದರೂ ಕೂಡ ಉದುರ್ತಾ ಇದೆ, ಗಿಡದಲ್ಲಿ ಯಾವುದೇ ರೀತಿಯ ಗ್ರೋತ್ ಆಗ್ತಾ ಇಲ್ಲ, ನರ್ಸರಿಯಿಂದ ಗಿಡಗಳನ್ನು ತಂದು ರೀಪಾಟ್ ಮಾಡಿದ್ವಿ, ಆದರೂ ಕೂಡ ಅದರಲ್ಲಿ ಯಾವುದೇ ರೀತಿಯ ಫ್ಲವರ್ಸ್ ಬರ್ತಾ ಇಲ್ಲ. ಆದರೆ ನೋಡಿ, ನನ್ನ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂಗಳು ಬರ್ತಾ ಇದೆ, ಮೊಗ್ಗುಗಳು ಬರ್ತಾ ಇದೆ. ಕೆಲವೊಂದು ಸಮಸ್ಯೆಗಳು ಎಲ್ಲ ಗಿಡದಲ್ಲೂ ಇದ್ದೇ ಇರುತ್ತೆ. ನೀವು ಎಷ್ಟೇ ಆರೈಕೆ ಮಾಡಿದರೂ ವಾತಾವರಣದ ಬದಲಾವಣೆ ಆಗಿರ್ಬೋದು, ನಾವು ಕೆಲವೊಂದು ಮಾಡುವಂಥ ತಪ್ಪುಗಳಿಂದ ಗಿಡದಲ್ಲಿ ಈ ಎಲ್ಲ ಸಮಸ್ಯೆಗಳು ಕಂಡುಬರುತ್ತೆ. ಅದ್ರ ಬಗ್ಗೆ ಈ ವಿಡಿಯೋನಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ದಾಸವಾಳ ಗಿಡ ಒಂದು ಹೆವಿ ಫೀಡರ್ ಪ್ಲಾಂಟ್. ಇದಕ್ಕೆ ನಾವು ಮೇಲಿನ ಮೇಲೆ ಯಾವುದಾದ್ರೂ ಒಂದು ಫರ್ಟಿಲೈಸರ್ ಕೊಡಲೇಬೇಕಾಗತ್ತೆ. ಸುಮಾರು ಜನ ಹೇಳ್ತಾರೆ, ನೋಡಿ ನಾನು ಯಾವುದೇ ರೀತಿಯ ಫರ್ಟಿಲೈಸರ್ ಹಾಕಲ್ಲ, ಆದರೂ ಕೂಡ ನನ್ನ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಹೂಗಳು ಬರುತ್ತೆ ಅಂತ. ನೋಡಿ, ಈ ಗಿಡವನ್ನು ನಾನು ಮಳೆಗಾಲದಲ್ಲಿ ಹಾರ್ಡ್ ಪ್ರೂನಿಂಗ್ ಮಾಡಿಬಿಟ್ಟಿದ್ದೆ. ಆ ನಂತರ ಇದರಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ, ಮೊಗ್ಗುಗಳು ಕೂಡ ಇವಾಗ ಬರ್ತಾ ಇದೆ. ಇದ್ರ ಮೇಲೆ ನಾನು ಕೆಲವೊಂದು ಕೆಲಸಗಳನ್ನು ಮಾಡ್ತಾ ಇದ್ದೀನಿ. ಸುಮಾರು ಜನ ಹೇಳ್ಬೋದು ನಾವು ಫರ್ಟಿಲೈಸರ್ ಹಾಕಲ್ಲ, ಆದರೂ ನೋಡಿ ಗಿಡಗಳಿಗೂ ಕೂಡ ಹಸಿವು ಇರುತ್ತೆ, ಅವುಗಳಿಗೂ ಕೂಡ ನಾವು ಪೋಷಕಾಂಶಗಳನ್ನು, ನ್ಯೂಟ್ರಿಯೆಂಟ್ಸನ್ನು, ಆಹಾರವನ್ನು ಒದಗಿಸಿದಾಗ ಮಾತ್ರ ಆ ಗಿಡದಲ್ಲಿ ಈ ರೀತಿಯ ಗ್ರೋತ್ ಆಗೋದಕ್ಕೆ, ಫ್ಲವರ್ಸ್ ಬರೋದಕ್ಕೆ ಸಾಧ್ಯ. ಸೊ ಹಾಗಂತ ಅವ್ರ ಮಾತೇನು ಸುಳ್ಳಂತ ಹೇಳ್ತಾ ಇಲ್ಲ, ಆದರೆ ಗಿಡಗಳಿಗೆ ಪೋಷಕಾಂಶ ಹಾಗೂ ಫರ್ಟಿಲೈಸರ್ ಬೇಕೇ ಬೇಕು. ಆನಂತರ ನೋಡಿ, ನಾನೊಂದು ಕಟಿಂಗ್ ಹಾಕಿದ್ದೆ ಮಳೆಗಾಲದಲ್ಲಿ, ಹಳದಿ ಬಣ್ಣದ ಒಂದು ದೇಸಿ ಗುಲಾಬಿ ಹೂವಿಂದು. ಇದು ಕೂಡ ತುಂಬ ಚೆನ್ನಾಗಿ ಬೆಳೀತಾ ಇದೆ. ಇದಕ್ಕೆ ಮುಂದೆ ಮುಂದೆ ನಾನೇನು ಮಾಡ್ತೀನಿ, ನನ್ನ ಹತ್ರ ಯಾವಾಗ ಪಾಟ್ ಸಿಗುತ್ತೋ ಅವಾಗ ಅದಕ್ಕೆ ಹೊಸ ಮನೆಯನ್ನು ಕೊಡ್ತೀನಿ. ಆನಂತರ ನೋಡಿ, ಈ ಪಾಟ್ನಲ್ಲಿ ಮಣ್ಣು ಕಂಪ್ಲೀಟಾಗಿ ಸೆಟಲ್ ಡೌನ್ ಆಗಿದೆ. ಇದರಲ್ಲಿ ರೂಟ್ ಬೌಂಡ್ ಆಗಿದೆ ಅಂತ ಅನಿಸ್ತಾ ಇದೆ. ಆದರೆ ಇವಾಗ ನಾವು ಯಾವುದೇ ರೀತಿಯ ದೇಸಿ ದಾಸವಾಳದ ಗಿಡಗಳನ್ನು ರೀಪಾಟ್ ಮಾಡೋ ಹಾಗಿಲ್ಲ. ಯಾಕಂತಂದರೆ ಇವಾಗ ದೇಸಿ ದಾಸವಾಳಗಳು ಏನಾಗುತ್ತೆ, ಸ್ವಲ್ಪ ಹೂಗಳನ್ನು ಕೊಡೋದು ಕಡಿಮೆ ಆಗುತ್ತೆ, ಇದರಲ್ಲಿ ಗ್ರೋತ್ ಕೂಡ ಸ್ವಲ್ಪ ಕಡಿಮೆ ಆಗ್ಬೋದು. ಆದರೆ ನೀವು ಆರೈಕೆ ಮಾಡಿದ್ರೆ ಈ ಗಿಡದಲ್ಲಿ ತುಂಬ ಚೆನ್ನಾಗಿ ನೀವು ಹೂಗಳನ್ನು ಇವಾಗಲೂ ಕೂಡ ಪಡ್ಕೊಳ್ಬೋದು. ನೋಡಿ, ಈ ರೀತಿ ಮೇಲ್ಗಡೆ ಏನಾದರೂ ನಿಮ್ಮ ಗಿಡದಲ್ಲೂ ರೂಟ್ಸ್ ಕಾಣಿಸ್ತಾ ಇದ್ರೆ, ಈ ಒಂದು ತೊಂದರೆ ನಿಮ್ಮ ಗಿಡದಲ್ಲಿ ಕಂಡು ಬಂದಿದ್ರೆ ನಿಮ್ಮ ಗಿಡದಲ್ಲಿ ಯಾವುದೇ ರೀತಿಯ ಹೂಗಳು ಚೆನ್ನಾಗಿ ಬರಲ್ಲ. ಯಾಕಂತಂದರೆ ಬೇರುಗಳಿಗೆ ಡೈರೆಕ್ಟಾಗಿ ಬಿಸಿಲು ಹಾಗೂ ಹೊರಗಡೆ ವಾತಾವರಣ ಅದ್ರ ಮೇಲೆ ಎಫೆಕ್ಟ್ ಆಯಿತು ಅಂತಂದರೆ ಆ ಗಿಡದಲ್ಲಿ ಮೊಗ್ಗುದುರುವಂಥ ಸಮಸ್ಯೆ ತುಂಬ ಕಂಡುಬರುತ್ತೆ. Because of ಈ ರೀತಿ ವೈಟ್ ಫೈಬ್ರಸ್ ರೂಟ್ಸ್ ಇರುತ್ತಲ್ಲ, ಇವುಗಳೇನು ಮಾಡುತ್ತೆ ಅಂತಂದರೆ ಮಣ್ಣಿನಿಂದ ಹಾಗೂ ನಾವು ಹಾಕುವಂಥ ನ್ಯೂಟ್ರಿಯೆಂಟ್ಸ್ನಲ್ಲಿರುವಂಥ ಪೋಷಕಾಂಶಗಳನ್ನು ಮೇಲ್ಗಡೆವರೆಗೂ ತಲುಪಿಸುತ್ತೆ. ಹಾಗಾಗಿ ಈ ಬೇರುಗಳು ಏನಾಗಿರಬೇಕು, ಸಾಧ್ಯವಾದಷ್ಟು ಮಣ್ಣಿನಲ್ಲಿ ಕವರ್ ಆಗಿರಬೇಕು. ಮತ್ತೊಂದು, ದಾಸವಾಳ ಗಿಡದ ಬೇರುಗಳು ತುಂಬ ಡೀಪಾಗಿ ಹೋಗಲ್ಲ, ಮೇಲ್ಗಡೆ ಏನಾಗಿರುತ್ತೆ ತುಂಬಾ ಹಡ್ಕೊಂಡಿರುತ್ತೆ. ಹಾಗಾಗಿ ಮೇಲಿನ ಮೇಲೆ ಈ ಗಿಡವನ್ನು ಅಗಿಲೂಬಾರ್ದು. 15ರಿಂದ ತಿಂಗಳಲ್ಲಿ ಒಮ್ಮೆ ನೀವೇನು ಮಾಡ್ಬೋದು, ಗಿಡದಲ್ಲಿ ಈ ರೀತಿ ಮಣ್ಣನ್ನು ಲೂಸ್ ಮಾಡ್ಬೋದು. ಮೇಲಿನ ಮೇಲೆ 2-3 ದಿನಕ್ಕೆ ಈ ರೀತಿ ಯಾವುದೇ ಕೆಲಸಗಳನ್ನು ಮಾಡಬೇಡಿ. ಆ ನಂತರ ಈ ರೀತಿ ಅಫಿಡ್ಸ್ ಹಾಗೂ ಈ ರೀತಿ ಒಂದು ಸ್ಪೈಡರ್ ಮೈಟ್ಸ್ ಅಟ್ಯಾಕ್ ಮಾಡಿದಾಗ ಕೂಡ ಮೊಗ್ಗುಗಳು ಉದುರೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ಈ ಒಂದು ಸಮಸ್ಯೆಯನ್ನು ಕೂಡ ನೀವು ಅಬ್ಸರ್ವ್ ಮಾಡಿ. ತುಂಬ ಜನರ ಕಮೆಂಟ್ಸ್ ಇರುತ್ತೆ, ನಾವೆಲ್ಲ ಚೆಕ್ ಮಾಡ್ತಾ ಇದ್ದೀವಿ, ಆದರೂ ಕೂಡ ನಮ್ಮ ಗಿಡದಲ್ಲಿ ಮೊಗ್ಗುಗಳು ಉದುರ್ತಾ ಇದ್ದೀವಿ. ಕೆಲವೊಮ್ಮೆ ಏನಾಗಿರುತ್ತೆ ಅಂತಂದರೆ, ನೀವು ನೋಡಿದಾಗ ಗಿಡದ ಮೇಲೆ ನಿಮಗೆ ಹುಳುಗಳು ಕಾಣದೇ ಇರ್ಬೋದು. ಆದರೆ ಇನ್ ಡೆಪ್ತ್ ಕ್ಲೀನಾಗಿ ಸ್ವಲ್ಪ ಲಕ್ಷ್ಯ ಕೊಟ್ಟು ಗಮನ ಕೊಟ್ಟು ಅಬ್ಸರ್ವ್ ಮಾಡಿದಾಗ ನೋಡ್ಬೋದು ನೀವು, ಈ ರೀತಿ ಚಿಕ್ಕದಾಗಿ ಮೊಗ್ಗುಗಳು ಇನ್ನೂ ನಿಮಗೆ ಕಾಣಿಸಲ್ಲ, ಆವಾಗಲೇ ಕೀಟಗಳಿಗೆ ಆ ಮೊಗ್ಗುಗಳು ಕಂಡು ಬಂದಿರುತ್ತೆ. ನೋಡಿ, ಈ ಮೊಗ್ಗು ನಮಗೆ ದೂರಿಂದ ಕಾಣಿಸ್ತಾನೂ ಇಲ್ಲ, ಆದರೆ ಆ ಮೊಗ್ಗಿನ ಸುತ್ತಮುತ್ತ ಹೊಸ ಒಂದು ಚಿಗುರು ಎಲೆಗಳು ಬರ್ತಾ ಇದೆಯಲ್ಲ, ಅದ್ರ ಮೇಲೆ ಈ ಬಿಳಿ ಬಣ್ಣದ ಕೀಟಗಳು ಅಟ್ಯಾಕ್ ಮಾಡಿದೆ. ಈ ರೀತಿ ಚಿಕ್ಕದಿರುವಾಗಲೇ ಅದ್ರ ಮೇಲೆ ಈ ಕೀಟಗಳು ವೈಟ್ ಫ್ಲೈಸ್ ಆಗಿರ್ಬೋದು, ಅಫಿಡ್ಸ್, ಮಿಲಿಬಗ್ಸ್, ಸ್ಪೈಡರ್ ಮೈಟ್ಸ್ ಇವೆಲ್ಲ ಕೂತ್ಕೊಂಡು ಆ ಚಿಕ್ಕದಿರುವಾಗಲೇ ಆ ಮೊಗ್ಗನ್ನು ಏನು ಮಾಡುತ್ತೆ, ವೀಕ್ ಮಾಡಿರುತ್ತೆ. ವೀಕ್ ಮಾಡಿದಾಗ ಆ ಮೊಗ್ಗುಗಳು ಸ್ವಲ್ಪ ದೊಡ್ಡದಾಗ್ತಿದ್ದಂತೆ ಉದುರ್ಕೊಂಡು ಬಿದ್ದುಬಿಡುತ್ತೆ. ಯಾಕಂತಂದರೆ ಅದರಲ್ಲಿ ಯಾವುದೇ ರೀತಿಯ ಎನರ್ಜಿನೇ ಇರಲ್ಲ. ಹಾಗಾಗಿ ಈ ರೀತಿ ಚಿಗುರು ಬರ್ತಿರುವಾಗಲೇ ನೀವೇನು ಮಾಡಬೇಕು, ಗಿಡಗಳನ್ನು ಆರೈಕೆ ಮಾಡಬೇಕು. ಫುಲ್ ಡೇ ಸನ್ಲೈಟಲ್ಲಿ, ಯಾವುದೇ ರೀತಿಯ ನೆರಳಲ್ಲಿ ದಾಸವಾಳ ಗಿಡಗಳನ್ನು ಇವಾಗ ಇಡೋದಕ್ಕೆ ಹೋಗಬೇಡಿ. ಮೂರನೇ ಕಾರಣ ಬಂದು ನೋಡಿ, ಈ ರೀತಿ ವೀಡ್ಸ್, ಕಸ ಕಡ್ಡಿ ತುಂಬ ಬೆಳೆದಿದ್ರೆ ಅಲ್ಲಿ ನಿಮಗೆ ಯಾವ ಕೀಟಗಳು ಬಂದಿದೆ, ಮಣ್ಣಿನಲ್ಲಿ ಏನಾಗ್ತಾ ಇದೆ ಅನ್ನೋದೇ ಕಂಡು ಬರಲ್ಲ. ಆವಾಗ ನೀವೇನು ಮಾಡಬೇಕು, ಈ ರೀತಿಯ ಕಸ ಕಡ್ಡಿ, ಒಣಗಿರುವಂಥ ಎಲೆಗಳು, ಎಫೆಕ್ಟ್ ಆಗಿರುವಂಥ ಎಲೆಗಳನ್ನು ರಿಮೂವ್ ಮಾಡಿ ತೆಗೆದಾಕ್ಬಿಡಿ. ಇದರಿಂದ ಗಿಡ ನಿಮಗೆ ಕ್ಲಿಯರಾಗಿ ಅಬ್ಸರ್ವ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಈ ಕಸ ಕಡ್ಡಿ ಕೂಡ ಏನು ಮಾಡುತ್ತೆ ಅಂತಂದರೆ ಮಣ್ಣಿನಲ್ಲಿರುವಂಥ ಸಾಕಷ್ಟು ನ್ಯೂಟ್ರಿಯೆಂಟ್ಸನ್ನು ಹೀರ್ಕೊಂಡು ಬಿಡುತ್ತೆ. ನಾವು ಹಾಕುವಂಥ ಫರ್ಟಿಲೈಸರ್ ಇವುಗಳೇ ತಮ್ಮನ್ನು ಬೆಳೆಸೋದಕ್ಕೆ ಯೂಸ್ ಮಾಡ್ಕೊಳ್ಳೋದ್ರಿಂದ ಗಿಡಗಳಿಗೆ ಯಾವುದೇ ರೀತಿ ನ್ಯೂಟ್ರಿಯೆಂಟ್ಸ್ ತಲುಪೋದೇ ಇಲ್ಲ. ನೀವು ನೋಡಿರ್ಬೋದು, ಗಿಡಕ್ಕಿಂತ ಈ ಕಸ ಕಡ್ಡಿನೇ ಹೆಚ್ಚಿಗೆ ಬೆಳೆದ್ಬಿಟ್ಟಿರುತ್ತೆ. ಹೀಗಿರುವಾಗ ಗಿಡ ಹೇಗೆ ಬೆಳಿಬೇಕು? ಗಿಡದ ಮೇಲೆ ಯಾವುದೇ ರೀತಿಯ ಬಿಸಿಲು ಬೀಳಲ್ಲ, ಬೇರಿನವರೆಗೂ ಚೆನ್ನಾಗಿ ಗಾಳಿ ತಲುಪಲ್ಲ. ಹೀಗಿರುವಾಗ ಕೂಡ ಏನಾಗುತ್ತೆ, ಗಿಡದಲ್ಲಿ ಯಾವುದೇ ರೀತಿಯ ನಮಗೆ ಗ್ರೋತ್ ಕಂಡು ಬರಲ್ಲ. ಆಮೇಲೆ ನೋಡಿ, ಇವೆರಡೂ ಗಿಡದ ಮೇಲೆ ನಾನು ಇವತ್ತು ಕೆಲಸ ಮಾಡ್ತಾ ಇದ್ದೀನಿ. ಎರಡೂ ಗಿಡಗಳನ್ನು ನಾನು ಇವತ್ತು ತೊಗೊಂಡಿದ್ದೀನಿ. ನೋಡಿ, ಪಿಂಕ್ ದಾಸವಾಳ, ಇದು ದೇಸಿ ದಾಸವಾಳ, ಕಟಿಂಗ್ನಿಂದ ಬೆಳೆಸಿರೋದು. ತುಂಬ ಚೆನ್ನಾಗಿ ಇದರಲ್ಲಿ ಹೂಗಳು ಬರ್ತಾ ಇದೆ. ವಿಡಿಯೋ ಸ್ವಲ್ಪ ಡೀಟೇಲಾಗಿ ಹೇಳ್ತಾ ಇದ್ದೀನಿ, ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಯಾಕಂತಂದರೆ ನಿಮ್ಮ ಕಮೆಂಟ್ಸ್ ಓದಿದಾಗ ನನಗೆ ಕೆಲವೊಮ್ಮೆ ಖುಷಿ ಆಗುತ್ತೆ, ಕೆಲವೊಮ್ಮೆ ಬೇಜಾರಾಗುತ್ತೆ. ಯಾಕಂತಂದರೆ ತುಂಬ ಜನರದ್ದು ಏನಿರುತ್ತೆ ಅಂತಂದರೆ ಗಿಡಗಳೇ ಬೆಳೀತಾ ಇಲ್ಲ ಅಂತ. ಸೊ ಯಾರೂ ಏನಾಗಬೇಡಿ, ಡಿಸಪಾಯಿಂಟ್ ಆಗಬೇಡಿ. ವಿಡಿಯೋಗಳನ್ನು ಕಂಪ್ಲೀಟಾಗಿ ನೋಡಿ, ಕಂಪ್ಲೀಟಾಗಿ ಮಾಹಿತಿ ತಿಳ್ಕೊಂಡಾಗ ಮಾತ್ರ ನಿಮ್ಗೆ ಏನಾಗುತ್ತೆ, ಇದರಿಂದ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಬಂದು ಇವುಗಳಿಗೆ ನಾವು ಏನು ನ್ಯೂಟ್ರಿಯೆಂಟ್ಸ್ ಕೊಡಬೇಕು ಇವಾಗ ಈ ರೀತಿ ಕಂಡೀಷನ್ ಆದಾಗ. ನೋಡಿ, ನಾನಿಲ್ಲಿ 3 ವಸ್ತುಗಳನ್ನು ತೊಗೊಂಡಿದ್ದೀನಿ. ಒಣಗಿರುವಂಥ ನಿಂಬೆಹಣ್ಣಿನ ಸಿಪ್ಪೆ, ಇದರಲ್ಲಿ ಸಿಟ್ರಿಕ್ ಆ್ಯಸಿಡ್ ಇದೆ, ಇದು ಮಣ್ಣನ್ನು ಆ್ಯಸಿಡಿಕ್ ಮಾಡುತ್ತೆ. ಜೊತೆಗೆ ಇದರಲ್ಲಿರುವಂಥ ಹುಳಿ ಅಂಶ ಗಿಡದಲ್ಲಿರುವಂಥ ಹಲವಾರು ಸೂಕ್ಷ್ಮ ಗಿಡಗಳಿಗೆ ಹಾನಿ ಮಾಡಿರುವಂಥ ಕೀಟಗಳನ್ನು ಹೊಡೆದೋಡಿಸುತ್ತೆ. ಆಮೇಲೆ ಸೀವೀಡ್ ಹಾಗೂ ಹ್ಯೂಮಿಕ್ ಗ್ರ್ಯಾನ್ಯುವಲ್ಸ್, ಇದು ಎಲ್ಲ ಗಿಡಗಳಿಗೂ ನಾನು ಮೇಲಿನ ಮೇಲೆ ಕೊಡ್ತಾನೆ ಇರ್ತೀನಿ. ಆ ನಂತರ ಒಂದು 2 ಚಮಚದಷ್ಟು ಎಪ್ಸಮ್ ಸಾಲ್ಟ್. ಎಪ್ಸಮ್ ಸಾಲ್ಟ್ ಯಾಕೆ ಕೊಡಬೇಕು ಅಂತಂದರೆ ಗಿಡದಲ್ಲಿ ಹಸಿರನ್ನು ಇದು ಹೆಚ್ಚು ಮಾಡುತ್ತೆ, ಕ್ಲೋರೋಫಿಲ್ ಅಂಶವನ್ನು ಹೆಚ್ಚು ಮಾಡುತ್ತೆ. ಹಾಗಾಗಿ ಈ 3 ವಸ್ತುಗಳನ್ನು ತಗೊಂಡು ಒಂದು 4ರಿಂದ 5 ಒಣಗಿರುವಂಥ ಬಾಳೆಹಣ್ಣಿನ ಸಿಪ್ಪೆಯನ್ನು ತಗೊಳ್ಳಿ. ನಿಮ್ಮ ಗಿಡದಲ್ಲಿ ನಾನು ಆವಾಗಲೇ ತೋರಿಸಿರುವಂಥ ಗಿಡದಲ್ಲಿ ಗ್ರೋತ್ ಆಗಿದೆ, ಅದರಲ್ಲಿ ಚಿಕ್ಕ ಚಿಕ್ಕ ಮೊಗ್ಗುಗಳು ಬರ್ತಾ ಇದೆ ಅಂದಾಗ ಈ ಒಂದು ಫರ್ಟಿಲೈಸರನ್ನು ಕೊಡೋದ್ರಿಂದ ಆ ಮೊಗ್ಗುಗಳು ಚೆನ್ನಾಗಿ ಅರಳೋದಕ್ಕೆ ಈ ಬಾಳೆಹಣ್ಣಿನ ಸಿಪ್ಪೆಯಲ್ಲಿರುವಂಥ ಪೊಟ್ಯಾಷಿಯಂ, ಫಾಸ್ಫರಸ್ ಮತ್ತು ನೈಟ್ರೋಜನ್ ಹೆಲ್ಪ್ ಮಾಡುತ್ತೆ. ಎಪ್ಸಮ್ ಸಾಲ್ಟ್ 2 ಚಮಚ, ಸೀವೀಡ್ ಹಾಗೂ ಹ್ಯೂಮಿಕ್ ಗ್ರ್ಯಾನ್ಯುವಲ್ಸ್ ಏನಿದೆಯಲ್ಲ ಅದು 1 ಚಮಚ, ಒಂದು 2 ಲಿಂಬೆ ಹಣ್ಣಿನ ಸಿಪ್ಪೆಯನ್ನು ತೊಗೊಂಡಿದ್ದೀನಿ. ಈ ಮೂರು ವಸ್ತುಗಳನ್ನು ಫೈನ್ ಪೌಡರ್ ಮಾಡ್ಕೊಳ್ಳಿ. ಸೀವೀಡ್ ಗ್ರ್ಯಾನ್ಯುವಲ್ಸ್ ಫಾರ್ಮ್ನಲ್ಲಿದ್ದರೆ ಸ್ವಲ್ಪ ಪೌಡರ್ ಮಾಡೋದು ಒಳ್ಳೆಯದು, ಇನ್ಸ್ಟಂಟಾಗಿ ನ್ಯೂಟ್ರಿಷನ್ ಗಿಡಗಳಿಗೆ ಒದಗುತ್ತೆ. ಆಮೇಲೆ ಒಂದು ಅರ್ಧ kgಯಷ್ಟು ನಾನಿಲ್ಲಿ ಕಂಪೋಸ್ಟನ್ನು ತೊಗೊಂಡಿದ್ದೀನಿ. ಕೌಡಂಗ್ ಕಂಪೋಸ್ಟ್ ಇದು, ಆಕಳ ಎಮ್ಮೆ ಸಗಣಿಯಿಂದ ಮಾಡಿರುವಂಥ ಕಂಪೋಸ್ಟ್ ಇದು. ತುಂಬ ಚೆನ್ನಾಗಿ ಡಿಕಂಪೋಸ್ ಆಗಿದೆ. ಕೈಯಲ್ಲಿ ಮುಟ್ಟಿದ್ರೇ ಒಂದು ರೀತಿ ಅಳ್ಳಿ ಹತ್ತಿಯನ್ನು ಹಿಡಿದಾಗ ಆಗ್ತಾ ಇದೆ, ಚೆನ್ನಾಗಿ ಡಿಕಂಪೋಸ್ ಆಗಿರಬೇಕು. ಈ ಅರ್ಧ kgಗೆ ನಾವು 2 ಚಮಚದಷ್ಟು ಬೂದಿ, ವುಡ್ ಆ್ಯಶ್ ಅಥವಾ ಸಗಣಿಯಿಂದ ಮಾಡಿರುವಂಥ ಕುಳ್ಳಿನ ಒಂದು ಬೂದಿಯನ್ನು ತಗೊಳ್ಳಿ. ಇದರಲ್ಲಿ ಕ್ಯಾಲ್ಶಿಯಂ ಇದೆ. ನೀವು ಪ್ರೂನಿಂಗ್ ಮಾಡಿದ ನಂತರ ಏನು ಬ್ರಾಂಚಸ್ ಬರುತ್ತಲ್ಲ, ಅವು ಹೆಲ್ದಿಯಾಗಿ ಬರಬೇಕು ಅಂತಂದರೆ ಕ್ಯಾಲ್ಶಿಯಂ ತುಂಬಾ ಇಂಪಾರ್ಟೆಂಟ್. ಆಮೇಲೆ ಇದು ಗಿಡಗಳಲ್ಲಿ ಏನಾದರೂ ಅಫಿಡ್ಸ್, ಮಿಲಿಬಗ್ಸ್ ಅಟ್ಯಾಕ್ ಮಾಡ್ತಾಯಿದ್ರೆ ನೀವು ಕೇವಲ ಒಂದು ಪ್ಲೇನ್ ವಾಟರನ್ನು ಸ್ಪ್ರಿಂಕಲ್ ಮಾಡಿ ಅದ್ರ ಮೇಲೆ ಬೂದಿಯನ್ನು ಸಿಂಪಡಿಸಿದ್ರು ಕೂಡ ತುಂಬ ಹಂತದವರೆಗೆ ಒಂದು 90% ಏನಾಗುತ್ತೆ ಅಂತಂದರೆ ಈ ಚಿಕ್ಕ ಕೀಟಗಳು ಕಂಪ್ಲೀಟಾಗಿ ಸತ್ತೋಗುತ್ತೆ. ಈ ಬೂದಿಯಲ್ಲೂ ಕೂಡ ಫಾಸ್ಫರಸ್ ಇದೆ, ಪೊಟ್ಯಾಷಿಯಮ್ ಇದೆ, ಕ್ಯಾಲ್ಶಿಯಂ ಇದೆ, ಜಿಂಕ್ ಇದೆ, ಐರನ್ ಇದೆ. ಹಾಗಾಗಿ ಇದನ್ನು ನೀವೇನು ಮಾಡಿ ತಿಂಗಳಿಗೊಮ್ಮೆ ಒಂದು 2 ಚಮಚದಷ್ಟು ಪ್ರತಿ ಗಿಡಕ್ಕೆ ಹಾಕಿ ನೋಡಿ, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ನೀವು ನನ್ನ ವೀಡಿಯೋನ ಡೈಲಿ ನೋಡ್ತಾ ಇದ್ದರೆ ನಿಮಗೆಲ್ಲ ಗೊತ್ತಿರುತ್ತೆ ನಾನು ಎಷ್ಟು ಬೂದಿ ಹಾಗೂ ಸೀವಿಡ್ ಗ್ರ್ಯಾನ್ಯುವಲ್ಸನ್ನು ಬಳಸ್ತೀನಿ ಅಂತ. ಆಮೇಲೆ ಬಾಳೆಹಣ್ಣಿನ ಸಿಪ್ಪೆ ಅಂತೂ ಯಾವಾಗಲೂ ನಾನು ಯಾವುದೊಂದು ರೂಪದಲ್ಲಿ ಹಾಕ್ತಾನೆ ಇರ್ತೀನಿ. ಈ ಎಲ್ಲ ವಸ್ತುಗಳನ್ನು ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಪ್ರತಿಯೊಂದು ವಸ್ತುನೂ ಪ್ರತಿಯೊಂದು ಇನ್ನೊಂದು ವಸ್ತು ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ರೀತಿ ಮಣ್ಣು ಒಂದು ವೇಳೆ ಕಂಪ್ಲೀಟಾಗಿ ಸೆಟಲ್ ಡೌನ್ ಆಗಿ ಅದರಲ್ಲಿ ಬೇರುಗಳು ತುಂಬಿಕೊಂಡ್ರೆ ನಾವು ಹಾಕುವಂಥ ನ್ಯೂಟ್ರಿಷನ್ ಏನಾಗುತ್ತೆ, ಲಿಕ್ವಿಡ್ ಫಾರ್ಮ್ನಲ್ಲಿ ಇನ್ಸ್ಟಂಟಾಗಿ ಹರಿದೋಗುತ್ತೆ, ಗಿಡಗಳಿಗೆ ಸಿಗಲ್ಲ. ಆಮೇಲೆ ಈ ರೀತಿ ಡ್ರೈ ಫಾರ್ಮ್ನಲ್ಲಿ ಕೊಡೋದಾದರೆ ಗಿಡದಲ್ಲಿ ಮಣ್ಣಿಲ್ಲ, ಕೇವಲ ಬೇರುಗಳು ಉಳ್ಕೊಂಡ್ಬಿಟ್ರೆ ಏನಾಗುತ್ತೆ ಅಂತಂದರೆ ಬೇರುಗಳಲ್ಲಿ ಮಣ್ಣೇ ಇಲ್ಲ ಅಂತಂದರೆ ಅವುಗಳಿಗೆ ಚೆನ್ನಾಗಿ ಎನರ್ಜಿ ಸಿಗಲ್ಲ. ಹಾಗಾಗಿ ಮಣ್ಣನ್ನು ಟಿಲ್ಲಿಂಗ್ ಮಾಡಿ ಒಂದು ವೇಳೆ ತುಂಬ ಬೇರುಗಳು ಹರಡ್ಕೊಂಡಿದೆ, ಇವಾಗ ರೀಪಾಟ್ ಮಾಡೋದಕ್ಕಾಗ್ತಾ ಇಲ್ಲ ಅಂತಂದರೆ ಈ ಕೆಲಸಗಳನ್ನು ಮಾಡ್ಕೊಳ್ಳಿ. ನೋಡಿ, ಈ ಮಿಕ್ಸ್ಚರನ್ನು ನಾನು ಈ ರೀತಿ ಮಣ್ಣಿನಲ್ಲಿ ಒಂದು ಎರಡೆರಡು ಮುಟ್ಟಿಗೆಯಷ್ಟು ಹಾಕಿ ಆಮೇಲೆ ಏನು ಮಾಡ್ತೀನಿ ಅಂತಂದರೆ ಇದನ್ನು ಒಂದು ಒಳ್ಳೆಯ ಸಾಯಿಲ್ ಮಿಕ್ಸ್ಚರಿಂದ ಕವರ್ ಮಾಡ್ತೀನಿ. ಯಾಕಂತಂದರೆ ನೋಡಿ, ಈ ನೀವು ಯಾವುದಾದ್ರೂ ಕಂಪೋಸ್ಟನ್ನು ಹಾಕಿದ ನಂತರ ಅದರಲ್ಲಿ ಏನಾದರೂ ಅರ್ತ್ ವರ್ಮ್ಸ್ ಇದ್ದರೆ ಅಥವಾ ಸೂಕ್ಷ್ಮ ಪೋಷಕಾಂಶಗಳು, ಸೂಕ್ಷ್ಮ ಒಂದು ಮಣ್ಣಿನಲ್ಲಿರುವಂಥ ಬ್ಯಾಕ್ಟೀರಿಯಾಸ್ ಏನಾಗುತ್ತೆ ಅಂತಂದರೆ ಮಣ್ಣಿನಿಂದ ಕವರ್ ಮಾಡಲಿಲ್ಲ ಅಂತಂದರೆ ಅವು ಬಿಸಿಲಿನ ಶಾಖಕ್ಕೆ ಸತ್ತೋಗುತ್ತೆ. ಅಲ್ಲದೆ ಈ ನಾವು ಹಾಕುವಂಥ ಫರ್ಟಿಲೈಸರ್ ಗಿಡಗಳಿಗೆ ಕಂಪ್ಲೀಟಾಗಿ ತಲುಪಬೇಕು ಅಂತಂದರೆ ಅದ್ರ ಮೇಲೆ ಒಂದು ಮಲ್ಚಿಂಗ್ ಬೇಕು. ಇದರಿಂದ ಏನಾಗುತ್ತೆ, ಗಿಡಗಳು ಆ ಒಂದು ಫರ್ಟಿಲೈಸರ್ನ ಪ್ರತಿಯೊಂದು ಅಂಶವನ್ನು ಗಿಡಗಳು ಇಂಟೇಕ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ಇದನ್ನು ಕವರ್ ಮಾಡೋದು ತುಂಬಾ ಅನಿವಾರ್ಯ.
ಈ ಅರ್ಥ್ವರ್ಮ್ಸ್ ಏನು ಮಾಡುತ್ತೆ ಅಂತಂದರೆ ಮಣ್ಣನ್ನು ಹಗುರ ಮಾಡುತ್ತೆ. ಆಮೇಲೆ ನಾನು ಆವಾಗಲೇ ಹೇಳ್ತಾ ಇದ್ನಲ್ಲ, ಈ ಲೆಮನ್ ಪೀಲ್, ನಿಂಬೆಹಣ್ಣಿನ ಸಿಪ್ಪೆ ಏನು ಮಾಡುತ್ತೆ ಅಂತಂದರೆ ಮಣ್ಣನ್ನು ಹಗುರಗೊಳಿಸುತ್ತೆ. ಇದರಲ್ಲಿ ಒಂದು ರೀತಿ ಸಿಟ್ರಿಕ್ ಅಂಶ ಇರೋದ್ರಿಂದ ಮಣ್ಣು ಹಗುರವಾಗಿರುತ್ತೆ, ಮಣ್ಣಿನಲ್ಲಿ ಯಾವುದೇ ರೀತಿ ಇರುವೆಗಳು ಬರಲ್ಲ. ಹಾಗಾಗಿ ನೀವೇನಾದರೂ ಮನೆಯಲ್ಲಿ ನಿಂಬೆಹಣ್ಣನ್ನು ಯೂಸ್ ಮಾಡ್ತಾ ಇದ್ದರೆ ಯಾವುದೇ ಕಾರಣಕ್ಕೂ ಅದನ್ನು ಸಿಪ್ಪೆಯನ್ನು ಎಸೆಯೋದಕ್ಕೆ ಹೋಗಬೇಡಿ. ಅದರಲ್ಲಿ ತುಂಬಾ ಗಿಡಗಳಿಗೆ ಬೇಕಾಗಿರುವಂಥ ಪೋಷಕಾಂಶಗಳೇ. ಆನಂತರ ನೋಡಿ, ಈ ರೀತಿ ಕೀಟಗಳು ನಾವು ನಿಂಬೆಹಣ್ಣಿನ ಸಿಪ್ಪೆಯನ್ನು ಹಾಕೋದ್ರಿಂದ ಅಲ್ಲಿ ಯಾವುದೇ ಕಾರಣಕ್ಕೂ ನಿಂತ್ಕೊಳ್ಳಲ್ಲ. ಯಾಕಂತಂದರೆ ಅದರ ಹುಳಿ ಅಂಶ ಈ ಕೀಟಗಳಿಗೆ ಆಗ್ಬರಲ್ಲ. ಹಾಗಾಗಿ ನಾನು ಆವಾಗಲೇ ಮೇಲಿನ ಮೇಲೆ ಹೇಳ್ತಾ ಇರ್ತೀನಿ, ಟೀ ಪೌಡರ್, ಕಾಫಿ ಪೌಡರ್, ಆಮೇಲೆ ನಿಂಬೆಹಣ್ಣಿನ ಸಿಪ್ಪೆ, ಈ ಸಿಟ್ರಿಕ್ ಅಂಶ ಇರುವಂಥ ಅಥವಾ ಆ್ಯಸಿಡಿಕ್ ಅಂಶ ಇರುವಂಥ ವಸ್ತುಗಳನ್ನು ಮಣ್ಣಿನಲ್ಲಿ ಯೂಸ್ ಮಾಡ್ತಾಯಿರಿ. ನೀವು ಹಾಕಿದ ತಕ್ಷಣ ಗಿಡದಲ್ಲಿರುವಂಥ ಬ್ಯಾಡ್ ಬ್ಯಾಕ್ಟೀರಿಯಾಸ್, ಬ್ಯಾಡ್ ಇನ್ಸೆಕ್ಟ್ಸ್ ಏನಿದೆಯಲ್ಲ ಅವು ಅಲ್ಲಿಂದ ಕಾಲು ಕೀಳುತ್ತೆ. ಇದರಿಂದ ಗಿಡಗಳಿಗೂ ಒಳ್ಳೆಯದು, ನಾವು ಹಾಕುವಂಥ ಫರ್ಟಿಲೈಸರ್ ಗಿಡಗಳಿಗೂ ಕಂಪ್ಲೀಟಾಗಿ ತಲುಪುತ್ತೆ. ಆಮೇಲೆ ಈ ನಿಂಬೆ ಹಣ್ಣಿನ ನಾನು ಯಾವ ರೀತಿ ಗಿಡಗಳಿಗೆ ಸ್ಪ್ರೇ ಮಾಡಬೇಕು ಅನ್ನೋದನ್ನು ಈ 3 ವಿಡಿಯೋಗಳ ಹಿಂದೆ ಒಂದು ಲಿಕ್ವಿಡ್ ಫಾರ್ಮ್ನಲ್ಲಿ ಹೇಳಿದ್ದೀನಿ, ಅದನ್ನು ಕೂಡ ಯಾರು ನೋಡಿಲ್ಲ ಅನ್ನೋರು ನೋಡಿ. ಇದರಿಂದ ಏನಾಗುತ್ತೆ ಅಂತಂದರೆ ಗಿಡಗಳ ಮೇಲೆ ಶೈನಿಂಗ್ ಬರುತ್ತೆ, ಎಲೆಗಳು ಲಶ್ ಗ್ರೀನ್ ಆಗಿ ಆರೋಗ್ಯಕರವಾಗಿ ಬೆಳೆಯೋದಕ್ಕೆ ಹೆಲ್ಪ್ ಮಾಡುತ್ತೆ. ನೋಡಿ, ಈ ಮಣ್ಣಿನಲ್ಲಿ ಏನಿದೆ ಅಂತಂದರೆ ಈ ಕಡಲೆ ಬೀಜ, ಶೇಂಗಾ ಸಿಪ್ಪೆ ಇರುತ್ತಲ್ಲ, ಅದನ್ನು ಕೂಡ ನಾನು ಹಾಕಿದ್ದೀನಿ. ಆಮೇಲೆ ಪೊಟ್ಯಾಟೊ ಪೀಲ್ಸ್ ಏನಾದರೂ ಇದ್ದರೆ ಅವುಗಳನ್ನು ಕೂಡ ಒಣಗಿಸಿ ಮಣ್ಣಿನಲ್ಲಿ ನೀವು ಸಾಯಿಲ್ ಮಿಕ್ಸ್ಚರ್ ರೆಡಿ ಮಾಡಿ ಇಡ್ತಾ ಇದ್ದರೆ ಅದರ ಮೇಲೂ ಕೂಡ ಮಿಕ್ಸ್ ಮಾಡ್ಕೊಳ್ಬೋದು. ಆಮೇಲೆ ನೋಡಿ, ಇಲ್ಲಿ ಒಂದು ಲಿಕ್ವಿಡ್ ಪೆಸ್ಟಿಸೈಡನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಾನು ನಿನ್ನೆ ರಾತ್ರಿ ಏನು ಮಾಡಿದ್ದೀನಿ ಅಂತಂದರೆ, ನನ್ನ ಹತ್ರ ಇರುವಂಥ ಬೆಳ್ಳುಳ್ಳಿ ಸಿಪ್ಪೆ ಹಾಗೂ ಒಂದು 2-3 ಬೆಳ್ಳುಳ್ಳಿ ಗಡ್ಡೆಯನ್ನು ಕ್ರಷ್ ಮಾಡಿ ಮಿಕ್ಸಿಯಲ್ಲಿ ಹಾಕಿಲ್ಲ, ಜಸ್ಟ್ ಒಂದು ಕಲ್ಲಿನಿಂದ ಜಜ್ಜಿ ಒಂದು ನೈಟ್ ನೆನೆಯೋದಕ್ಕೆ ಇಟ್ಟಿದ್ದೀನಿ. ಇದು ತುಂಬ ಡಾರ್ಕ್ ಸ್ಮೆಲ್ ಇರುತ್ತೆ. ಇಲ್ಲ, ಇದರಲ್ಲಿ ಸಲ್ಫರ್ ಅಂಶ, ಇದರ ತೀಕ್ಷ್ಣವಾದ ವಾಸನೆ ಗಿಡಗಳ ಮೇಲೆ ಬರ್ತಿರುವಂಥ ಕೆಂಪು ಇರುವೆಗಳಿಗೆ ಆಗ್ಬರಲ್ಲ. ಆಮೇಲೆ ಇದರಲ್ಲಿ ಒಂದು ಅರ್ಧ ಚಮಚ ಏನು ಮಾಡ್ತಾ ಇದ್ದೀನಿ, ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡ್ರಲ್ಲ, ಅಡುಗೆ ಸೋಡಾ ಏನು ಮಾಡಿ ಯೂಸ್ ಮಾಡಿ. ಇದು ಒಂದು 10 ರೂಪಾಯಿಗೆ ನಿಮಗೆ ಸಿಗುತ್ತೆ. ಒಮ್ಮೆ ಇದನ್ನು ತಂದಿಟ್ಕೊಂಡ್ರಿ ಅಂತಂದರೆ ನಿಮಗೆ ವರ್ಷಾನುಗಟ್ಟಲೆ ಇದು ಯೂಸ್ ಮಾಡ್ಕೊಳ್ಬೋದು. ಈ ಬೇಕಿಂಗ್ ಸೋಡಾ ಏನಿದೆಯಲ್ಲ, ಅಡುಗೆ ಸೋಡಾ, ಇದು ಕೂಡ ಆ ಕೀಟಗಳ ಮೇಲೆ ಒಂದು ಏನು ಪೌಡ್ರ್ ಥರ ಒಂದು ಕೋಟಿಂಗ್ ಇರುತ್ತಲ್ಲ, ಆ ಒಂದು ಎಣ್ಣೆ ಅಂಶ, ಜಿಡ್ಡಿನ ಅಂಶ, ಅದನ್ನು ರಿಮೂವ್ ಮಾಡುತ್ತೆ. ಇದರಿಂದ ಆ ಗಿಡಗಳು ತುಂಬ ಹೊತ್ತು ಆ ಗಿಡದ ಮೇಲೆ ಬದುಕುಳಿಯೋದಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಆ ಕೋಟಿಂಗ್ ಇಳಿಬೇಕು, ಮಿಲಿಬಗ್ಸ್ ಹಾಗೂ ಎಫಿಡ್ಸ್ ಮೇಲಿರುವಂಥ ಕೋಟಿಂಗ್ ಬೇಗ ರಿಮೂವ್ ಆಗಬೇಕು, ಆ ಗಿಡಗಳಲ್ಲಿರುವಂಥ ಈ ಕೀಟಗಳು ಬೇಗ ಮಾಯ ಆಗಬೇಕು ಅಂತಂದರೆ ಈ ಬೇಕಿಂಗ್ ಸೋಡಾ ಏನು ಮಾಡಿ, ಈ ಬೆಳ್ಳುಳ್ಳಿ ಸಿಪ್ಪೆ ಹಾಗೂ ಬೆಳ್ಳುಳ್ಳಿ ಕ್ರಷ್ ಮಾಡಿರುವಂಥ ನೀರಿನಲ್ಲಿ ಒಂದು ಅರ್ಧ ಚಮಚ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಡೈಲ್ಯೂಟ್ ಆದ ನಂತರ ಇದನ್ನು ಏನು ಮಾಡಬೇಕು, ಒಂದು 1.5 ಅಥವಾ 2 ಲೀಟರ್ ನೀರಿನಲ್ಲಿ ಇದನ್ನು ಮಿಕ್ಸ್ ಮಾಡಿ. 1 ಲೀಟರ್ ನೀರಿನಲ್ಲಿ ಒಂದು ಅರ್ಧ ಚಮಚ ಬೇಕಿಂಗ್ ಸೋಡಾ ಯೂಸ್ ಮಾಡ್ಬೋದು, ಅದಕ್ಕಿಂತ ಹೆಚ್ಚಿಗೆ ಯೂಸ್ ಮಾಡಬೇಡಿ. ಆಮೇಲೆ ಇದನ್ನು ಬೇಸಿಗೆಯಲ್ಲಿ ಯಾವುದೇ ಕಾರಣಕ್ಕೂ ಉರಿ ಬಿಸಿಲಿನಲ್ಲಿ ಬಳಸಬೇಡಿ, ಇದರಿಂದ ಗಿಡಗಳು ಸುಟ್ಟಂತಾಗುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಸಾಯಂಕಾಲ ಅಥವಾ ಬೆಳಗಿನ ಟೈಮು ನೀವೇನು ಮಾಡ್ಬೋದು, ಈ ಒಂದು ಲಿಕ್ವಿಡ್ ಪೆಸ್ಟಿಸೈಡನ್ನು ಗಿಡಗಳಲ್ಲಿ ಯೂಸ್ ಮಾಡ್ಬೋದು. ನೋಡಿ, ನಾನು ಕೂಡ ಒಂದು 2 ಲೀಟರ್ನಷ್ಟು ನೀರನ್ನು ಈ ಆಲ್ರೆಡಿ ಸ್ಪ್ರೇ ಬಾಟಲ್ನಲ್ಲಿ ಫಿಲ್ ಮಾಡಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಬೆಳ್ಳುಳ್ಳಿ ಮತ್ತು ಬೇಕಿಂಗ್ ಸೋಡಾ ನೀರನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈ ಚಿಗುರ್ತಾ ಇರುವಂಥ, ಮೊಗ್ಗು ಬರ್ತಾ ಇರುವಂಥ ಗಿಡದ ಮೇಲೆ ಸ್ಪ್ರೇ ಮಾಡ್ತಾ ಇದ್ದೀನಿ. ಅದು ಗಿಡದ ಮೇಲೆ ನಿಮಗೆ ಕೀಟಗಳು ಕಾಣಲಿ ಕಾಣದೇ ಇರಲಿ, ಈ ಒಂದು ಲಿಕ್ವಿಡ್ ಪೆಸ್ಟಿಸೈಡನ್ನು, ಕೀಟನಾಶಕವನ್ನು 2-3 ದಿನಕ್ಕೆ ಒಮ್ಮೆ ನೀವು ವಾರದಲ್ಲಿ 2 ಸಾರಿ ಸ್ಪ್ರೇ ಮಾಡಿ ನೋಡಿ. ಕೀಟಗಳಿದ್ದರೆ ಹೊರಟೋಗುತ್ತೆ, ಇಲ್ಲ ಅಂತಂದರೆ ಆ ಗಿಡದ ಮೇಲೆ ಯಾವುದೇ ಕಾರಣಕ್ಕೂ ಕೀಟಗಳು ಅಟ್ಯಾಕ್ ಮಾಡಲ್ಲ. ಕಂಪ್ಲೀಟಾಗಿ ಎಲ್ಲೆಲ್ಲಿ ಚಿಕ್ಕ ಚಿಕ್ಕ ಮೊಗ್ಗುಗಳು ಕಾಣಿಸ್ತಾ ಇದೆ, ಎಲ್ಲಿ ನಿಮಗೆ ಕೀಟಗಳು ಕಾಣಿಸ್ತಾ ಇದೆ, ಎಲೆ ಹಿಂಬದಿಯಲ್ಲಿ ಎಲ್ಲ ಕಡೆ ಸ್ಪ್ರೇ ಮಾಡಿ. ಆಮೇಲೆ ಇದನ್ನು ಸ್ಪ್ರೇ ಮಾಡಿದ ನಂತರ ನೆಕ್ಸ್ಟ್ ಡೇ ಏನು ಮಾಡಿ, ಪ್ಲೇನ್ ವಾಟರ್ನಿಂದ ಗಿಡವನ್ನು ತೊಳೆದ್ಬಿಡಿ, ಸ್ನಾನ ಮಾಡಿಸಿ. ಮತ್ತು ನೀವೇನು ಮಾಡಿ, ಒಂದು ದಿನ ಬಿಡಿ, ಮತ್ತೆ ಈ ಒಂದು ಲಿಕ್ವಿಡ್ ಇನ್ಸೆಕ್ಟಿಸೈಡನ್ನು ಸ್ಪ್ರೇ ಮಾಡಿ. ಇದರಿಂದ ಗಿಡಗಳಿಗೆ ಏನಾಗುತ್ತೆ ಅಂತಂದರೆ ಮತ್ತೆ ಅಲ್ಲಿ ಬರೋದಕ್ಕೆ ಅವಕಾಶ ಆಗಲ್ಲ. ಆಮೇಲೆ ಉಳಿದಿರುವಂಥ ನೀರನ್ನು ಈ ರೀತಿ ಒಂದು ಕಾಟನ್ ಬಟ್ಟೆಯಲ್ಲಿ ಸ್ಪ್ರೇ ಮಾಡೋದಕ್ಕೂ ಮುಂಚೆನೂ ನೀವು ಜರಡಿ ಹಿಡ್ಕೊಳ್ಳೇಬೇಕು, ಇಲ್ಲ ಅಂತಂದರೆ ನಿಮ್ಮ ಸ್ಪ್ರೇ ಬಾಟಲ್ ಹಾಳಾಗುತ್ತೆ. ಆನಂತರ ಉಳಿದಿರುವಂಥ ನೀರನ್ನು ಏನು ಮಾಡಿ, ಒಂದು ಮಗ್ನಲ್ಲಿ ತೆಗೆದು ಆ ಉಳಿದಿರುವಂಥ ಏನು ಬೆಳ್ಳುಳ್ಳಿ ಕಂಟೆಂಟ್ ಇದೆಯಲ್ಲ ಅದರಲ್ಲಿ ಮತ್ತೆ ನೀರು ಹಾಕಿ ಒಂದು ದಿನ ನೆನೆಸಿಡಿ, ಮತ್ತೆ ನೀವು ಗಿಡಗಳಿಗೆ ಅದನ್ನು ಬಳಸ್ಕೊಳ್ಬೋದು. ಆಮೇಲೆ ನೋಡಿ, ಇಲ್ಲಿ ನಾನು ಒಂದು 2 ಲೀಟರ್ನಷ್ಟು ನೀರನ್ನು ತೊಗೊಂಡ್ಬಿಟ್ಟು ಅದರಲ್ಲಿ ಬೆಳ್ಳುಳ್ಳಿ ನೀರನ್ನು ಹಾಕ್ತಾಯಿದ್ದೀನಿ. ಇದರಲ್ಲಿ ಸಲ್ಫರ್ ಹಾಗೂ ಫಾಸ್ಫರಸ್ ಹೇರಳವಾಗಿರೋದ್ರಿಂದ ಗಿಡದ ಬೇರುಗಳು ಚೆನ್ನಾಗಿ ಬೆಳೆಯೋದಕ್ಕೆ, ಆ್ಯಕ್ಟಿವ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ತುಂಬಾ ಒಂದು ಉಷ್ಣಾಂಶ ಇರೋದ್ರಿಂದ ಚಳಿಗಾಲದಲ್ಲಿ ಬೇರುಗಳು ಆ್ಯಕ್ಟಿವ್ ಆಗಿ ನಾವು ಹಾಕುವಂಥ ಫರ್ಟಿಲೈಸರ್ನ ಹೀರ್ಕೊಳ್ಳೋದಕ್ಕೆ, ಮೇಲ್ಗಡೆವರೆಗೂ ಸಪ್ಲೈ ಮಾಡೋದಕ್ಕೆ ಬೇರುಗಳಿಗೆ ಇದೇನು ಮಾಡುತ್ತೆ, ಸಪೋರ್ಟ್ ಮಾಡುತ್ತೆ. ಮಣ್ಣಿನಲ್ಲಿ ಯಾವುದಾದ್ರೂ ಫಂಗಸ್ ಇದ್ದರೆ, ಕೀಟಗಳಿದ್ದರೆ ಇದರಿಂದ ಅದು ಕೂಡ ನಿರ್ನಾಮ ಆಗುತ್ತೆ. ಈ ವಿಡಿಯೋನಿಂದ ನಿಮಗೆ ನಿಮ್ಮ ಮನಸ್ಸಲ್ಲಿರುವಂಥ ಎಲ್ಲ ಡೌಟ್ಸ್ಗಳಿಗೂ ಆನ್ಸರ್ ಸಿಕ್ಕಿದೆ ಅಂದ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching. Bye. Happy gardening. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ನಲ್ಲಿ ಕೇಳಿ. Bye, take care.